Darshan fans ಪೇಜ್ನಲ್ಲಿ ಅಭಿಮಾನಿಗಳ ಮನವಿ, ಯಾವುದೇ ವಿವಾದಕ್ಕೆ ಕಿವಿಗೊಡದಂತೆ ಫ್ಯಾನ್ಸ್ ಮನವಿ ಮಾಡಿದ್ದಾರೆ. ದರ್ಶನ್ ಅಭಿಮಾನಿಗಳ ಅಫಿಷಿಯಲ್ ಪೇಜ್ನಲ್ಲಿರುವಂತಹ ಪೋಸ್ಟ್ ಇದು. ಯಾವುದೇ ವಿವಾದಕ್ಕೂ ಕಿವಿಗೊಡಬೇಡಿ ಅಂತ ಮನವಿ ಮಾಡಲಾಗಿದೆ. ಯಾವುದಕ್ಕೂ ಯಾರಿಗೂ ರಿಯಾಕ್ಟ್ ಮಾಡಬೇಡಿ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬೇಡಿ ಅಂತ ಪೋಸ್ಟ್ ಹಾಕಲಾಗಿದೆ. ಯಾವುದಕ್ಕೂ ಪ್ರತಿಕ್ರಿಯೆಯನ್ನ ನೀಡಬೇಡಿ ಅಂತ ಮನವಿ ಮಾಡಲಾಗಿದೆ. ದರ್ಶನ್ ಫ್ಯಾನ್ಸ್ ಅಫಿಷಿಯಲ್ ಪೇಜ್ನಲ್ಲಿ ಆಗಿರುವಂತಹ ಪೋಸ್ಟ್ ಇದು. ಯಾವುದಕ್ಕೂ ಯಾರಿಗೂ ರಿಯಾಕ್ಟ್ ಮಾಡಬೇಡಿ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬೇಡಿ, ಯಾವುದಕ್ಕೂ ಪ್ರತಿಕ್ರಿಯೆಯನ್ನ ನೀಡೋದಕ್ಕೆ ಹೋಗಬೇಡಿ. ಇದು ದರ್ಶನ್ ಫ್ಯಾನ್ಸ್ ಪೇಜಲ್ಲಿ ಆಗಿರುವಂತಹ ಪೋಸ್ಟ್ ನೋಡ್ತಾ ಇದ್ದೀರಾ. ಎಲ್ಲವನ್ನ ಸಹ ಇಗ್ನೋರ್ ಮಾಡಿ, ತಲೆ ಕೆಡಿಸ್ಕೋಬೇಡಿ, ನೀವು ಯಾವುದಕ್ಕೂ ಸಹ ರಿಯಾಕ್ಟ್ ಮಾಡಬೇಡಿ. ಕಾಲಾಯ ತಸ್ಮೈ ನಮಃ ಅಂತ ಸಹ ಪೋಸ್ಟ್ ಮಾಡಿರುವಂತಹ ಪೋಸ್ಟನ್ನು ನೀವು ಗಮನಿಸ್ತಾ ಇದ್ದೀರಾ. ಸದ್ಯಕ್ಕಾಗ್ತಾ ಇರುವಂತಹ ಬೆಳವಣಿಗೆಗಳ ಮಧ್ಯೆ ಅಫಿಷಿಯಲ್ ಪೇಜ್ನಲ್ಲಿ, ದರ್ಶನ್ ಫ್ಯಾನ್ಸ್ ಅಫಿಷಿಯಲ್ ಪೇಜ್ನಲ್ಲಿ ಈ ರೀತಿಯಾದಂತಹ ಪೋಸ್ಟ್ ಬಂದಿದೆ.
ಇದು Asianet news network ಪ್ರಸ್ತುತಿ.